ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಶನಿವಾರ ನರೇಂದ್ರ ಮೋದಿ ಅವರ ವಿಜಯ ಯಾತ್ರೆ, ಜೈತ್ರ ಯಾತ್ರೆ ನಡೆಯಿತು. ತಮಗೆ ಇದ್ರ ಕುರಿತಾಗಿ ಸುದೀರ್ಘವಾದಂಥ ವರದಿಯನ್ನು ನೀಡಿದ್ದೇನೆ. ಅದಾದ ಮೇಲೆ ನರೇಂದ್ರ ಮೋದಿ ಅವರು ಅಮಿತ್ ಶಾ ಅವರನ್ನ ತಮ್ಮ ನಿವಾಸಕ್ಕೆ ಕರೆಸ್ಕೊತಾರೆ. ಕರೆಸ್ಕೊಂಡು ಸುದೀರ್ಘವಾಗಿ ಮಧ್ಯರಾತ್ರಿವರೆಗೂ ಮಾತುಕತೆಯನ್ನು ನಡೆಸ್ತಾರೆ. ವಿಷಯ ಏನಪ್ಪ, ದಿಲ್ಲಿಯ ಗದ್ದುಗೆಗೆ ಯಾರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು? ಈಗ ಸದ್ಯಕ್ಕೆ ಎಲ್ಲರನ್ನೂ ಜಿಜ್ಞಾಸೆಗೆ ಒಳಪಡಿಸಿರುವಂಥ ಪ್ರಮುಖವಾದಂಥ ವಿಚಾರ ಇದು. ಇದರ ಕುರಿತಾಗಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಮಾತುಕತೆಯನ್ನು ನಡೆಸ್ತಾರೆ. ನಿಮ್ಗೆ ಈಗಾಗಲೇ ಗೊತ್ತು, ಭಾರತೀಯ ಜನತಾ ಪಾರ್ಟಿಯಲ್ಲಿ ಮುಖ್ಯಮಂತ್ರಿಯನ್ನು ಯಾವಾಗಲೂ ಹೇಗೆ ಅಚ್ಚರಿಯ ಹೆಸರನ್ನು ನೀಡುವ ಮೂಲಕ ನರೇಂದ್ರ ಮೋದಿ, ಅಮಿತ್ ಶಾ ತಮ್ಮ ನಿರಂತರವಾದ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ ಅಂತ. ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ನೋಡಿ, ಅರವಿಂದ್ ಕೇಜ್ರಿವಾಲ್ಗಿದ್ದಂಥ ಬಹಳ ಪ್ರಮುಖವಾದಂಥ ಒಂದು ಬತ್ತಳಿಕೆಯ ಬಾಣ ಏನು ಅಂದರೆ, ಭಾರತೀಯ ಜನತಾ ಪಾರ್ಟಿ ಹತ್ರ ಮುಖ್ಯಮಂತ್ರಿ ಚಹರೆಯೇ ಇಲ್ಲ, ಅಭ್ಯರ್ಥಿಯೇ ಇಲ್ಲ, ವರನೇ ಇಲ್ಲದೆ ದಿಬ್ಬಣಕ್ಕೆ ಹೊರಟಿದ್ದಾರೆ, ಮದುವೆಗೆ ಹೊರಟಿದ್ದಾರೆ, ಬ್ಯಾಂಡ್ ಬಾಜಾ ಬಾರ ತಗೊಂಡು ಹೋಗ್ತಾ ಇದ್ದಾರೆ, ಅಲ್ಲಿ ವರಾನೇ ಇಲ್ಲ ಚು ಇದರಲ್ಲಿ ದಿಬ್ಬಣದಲ್ಲಿ ಅಂತ ಎಲ್ಲ ಕಡೆ ಅವಹೇಳನ ಮಾಡಿಕೊಂಡು, ವ್ಯಂಗ್ಯವನ್ನು ಮಾಡಿಕೊಂಡು, ವಿಡಂಬನೆ ಮಾಡಿಕೊಂಡು ಅರವಿಂದ್ ಕೇಜ್ರಿವಾಲ್ ಓಡಾಡ್ತಾ ಇದ್ರು. ಹಾಗೆ ನೋಡಿದರೆ ದಿಲ್ಲಿಯ ಚುನಾವಣೆಯ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದಲ್ಲಿ ಕೂಡ ಯಾರು ಮುಖ್ಯಮಂತ್ರಿ ಅನ್ನುವುದರ ಕುರಿತಾದಂಥ ಕ್ಲಾರಿಟಿಯನ್ನು ಕೊಡುವಲ್ಲಿ ಅರವಿಂದ್ ಕೇಜ್ರಿವಾಲ್ ಸಂಪೂರ್ಣವಾಗಿ ವಿಫಲರಾಗಿದ್ದರು. ಮೊದಲನೇದಾಗಿ ಆತಿಶಿ ಮರ್ಲೆನಾನ್ನ ಮುಂದುವರಿಸ್ತೀನಿ ಅಂತ ಆತ ಎಲ್ಲಿಯೂ ಹೇಳಲೇ ಇಲ್ಲ. ಅಷ್ಟೇ ಅಲ್ಲ, ಚುನಾವಣೆಯ ನೀತಿ ಸಂಹಿತೆ ಜಾರಿಯಾದ ಮೇಲೆ ಈಕೆ ಹಂಗಾಮಿ ಮುಖ್ಯಮಂತ್ರಿ, ತಾತ್ಕಾಲಿಕವಾಗಿರುವಂಥ ಮುಖ್ಯಮಂತ್ರಿ ಅಂತ ಬಹಿರಂಗವಾಗಿ ಸಾರಿದ್ರು. ಸ್ವತಃ ಮುಖ್ಯಮಂತ್ರಿಯ ಉಪಸ್ಥಿತಿಯಲ್ಲಿ ಈಕೆ ತಾತ್ಕಾಲಿಕವಾಗಿರುವಂಥ ಪಾರ್ಟ್ ಟೈಮ್ ಮುಖ್ಯಮಂತ್ರಿ ಅಂತ ಇದೇ ಅರವಿಂದ್ ಕೇಜ್ರಿವಾಲ್ ಹೇಳಿದರು. ಹಾಗಾದರೆ ಅರವಿಂದ್ ಕೇಜ್ರಿವಾಲ್ ಬಂದು ಏನಾದರೂ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂಡ್ಲಿಕ್ಕೆ ಸಾಧ್ಯವಾ? ಅದು ಖಂಡಿತವಾಗಿ ಸಾಧ್ಯವೇ ಇರಲಿಲ್ಲ. ಏಕೆಂದರೆ ಸುಪ್ರೀಂ ಕೋರ್ಟ್ ಜಾಮೀನು ನೀಡುವಾಗ ಹಾಕಿದಂಥ ಷರತ್ತುಗಳಲ್ಲಿ ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ಆಗಲಾರದ ಹಾಗೆ ಷರತ್ತುಗಳನ್ನು ವಿಧಿಸಲಾಗಿದೆ. ಹೀಗಾಗಿ ಆತ ಮುಖ್ಯಮಂತ್ರಿ ಆಗಲಾರ. ಹಾಗಾದರೆ ಸುನೀತಾ ಕೇಜ್ರಿವಾಲ್ನ ಮುಖ್ಯಮಂತ್ರಿ ಮಾಡ್ತಾರಾ? ಸುನೀತಾ ಕೇಜ್ರಿವಾಲ್ ಚುನಾವಣೆಗೆ ನಿಂತಿಲ್ಲ. ಹಾಗಾದರೆ ಆಮ್ ಆದ್ಮಿ ಪಕ್ಷ ಗೆದ್ದದ್ದೇ ಆದರೆ ಮುಖ್ಯಮಂತ್ರಿ ಯಾರಾಗ್ತಾರೆ? ಅದ್ರ ಕುರಿತು ಅವ್ರಿಗೂ ಕೂಡ ಯಾವುದೇ ಸ್ಪಷ್ಟತೆ ಇರಲಿಲ್ಲ ಅರವಿಂದ್ ಕೇಜ್ರಿವಾಲ್ಗೆ. ಆದರೆ ಭಾರತೀಯ ಜನತಾ ಪಾರ್ಟಿಯನ್ನು ಟಾರ್ಗೆಟ್ ಮಾಡಿದ್ದ ಯಾವ ವಿಚಾರಕ್ಕೆ ಅಂದರೆ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅಂತ.
ನೋಡಿ, ದಿಲ್ಲಿಯ ಮತದಾರರು ಎಂಥ ಪ್ರಜ್ಞಾವಂತಿಕೆಯನ್ನು ಮೆರೆದಿದ್ದಾರೆ ಅಂದರೆ, ಮುಖ್ಯಮಂತ್ರಿ ಯಾರೇ ಆಗಲಿ ನೀನು ಮಾತ್ರ ಇರಬಾರದು ಅನ್ನುವುದನ್ನು ಅರವಿಂದ್ ಕೇಜ್ರಿವಾಲ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗಲೂ ಕೂಡ ದಿಲ್ಲಿಯ ಜನ ಯಾರು ನಮ್ಮ ಮುಖ್ಯಮಂತ್ರಿ ಅನ್ನೋದ್ರ ಕುರಿತು ಗಂಭೀರ ಗಂಭೀರವಾಗಿ ಆ ವಿಷಯವನ್ನು ತೆಗೆದುಕೊಂಡಿಲ್ಲ. ನರೇಂದ್ರ ಮೋದಿ ಅಲ್ಲಿ ಯಾರನ್ನೇ ಕೂರಿಸಿದ್ರು ಕೂಡ ಅವರು ದಿಲ್ಲಿಯ ಏಳಿಗೆಗಾಗಿ, ಯಮುನಾ ನದಿಯ ಶುಭ್ರತೆಗಾಗಿ ಕೆಲಸ ಮಾಡುವಂಥ ಅನಿವಾರ್ಯತೆಯಲ್ಲಿದ್ದಾರೆ ಅನ್ನೋದು ಅಲ್ಲಿಯ ಜನರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಚುನಾವಣೆಯ ಫಲಿತಾಂಶ ಮೊದಲು ಬಂದದ್ದು ಯಾರದಪ್ಪ? PraveshVerma ಅಂತ. ಈ PraveshVerma ನಿಮ್ಗೆ ಗೊತ್ತು, ಸಾಹಿಬ್ ಸಿಂಗ್ ವರ್ಮಾ ಅವರ ಪುತ್ರ. ಸಾಹಿಬ್ ಸಿಂಗ್ ವರ್ಮಾ ದಿಲ್ಲಿಯ ಮುಖ್ಯಮಂತ್ರಿಯಾಗಿದ್ದಂಥ ಮನುಷ್ಯ. ಚುನಾವಣೆಯಲ್ಲಿ ಗೆಲುವಾದ ತಕ್ಷಣ ಬಹಳ ದೊಡ್ಡ ಮಟ್ಟದ ಮೆರವಣಿಗೆಯನ್ನು ನಡೆಸ್ತಾರೆ ಇವರು. ಈತ ಗೆದ್ದದ್ದು ಅರವಿಂದ್ ಕೇಜ್ರಿವಾಲ್ ಎದುರುಗಡೆ. ಈತನಿಗೆ ಸಹಾಯ ಮಾಡಿದ್ದು ಯಾರು ಅಂದ್ರೆ ಸಂದೀಪ್ ದೀಕ್ಷಿತ್, ಕಾಂಗ್ರೆಸ್ಸಿನ ಅಭ್ಯರ್ಥಿ ಸಂದೀಪ್ ದೀಕ್ಷಿತ್. ಆತನಿಗೆ ನಾಲ್ಕು ಸಾವಿರದ ಐದುನೂರ ಅರವತ್ತೆಂಟು ಮತಗಳು ಸಂದೀಪ್ ದೀಕ್ಷಿತ್ಗೆ ಬರದೇ ಹೋಗಿದ್ರೆ, ಆ ಮತಗಳು ಏನಾದರೂ ಅರವಿಂದ್ ಕೇಜ್ರಿವಾಲ್ಗೆ ಬಂದದ್ದೇ ಆದರೆ PraveshVerma ಗೆಲ್ಲುವಂಥ ಸಾಧ್ಯತೆ ಭಾಳ ಕಷ್ಟದಾಯಕವಾದಂಥದ್ದು, ತ್ರಾಸದಾಯಕವಾಗಿದ್ದಂಥದ್ದು. ಆದರೆ PraveshVerma ಗೆಲ್ತಾರೆ. ಗೆದ್ದ ತಕ್ಷಣ ಭಾಳ ದೊಡ್ಡ ಮೆರವಣಿಗೆಯನ್ನು ಆರ್ಗನೈಸ್ ಮಾಡಲಾಗತ್ತೆ. ಮಾಡಿದ ಸಂದರ್ಭದಲ್ಲಿ ಆತನದೇ ಎರಡು ಕಟೌ ಕಟೌಟುಗಳನ್ನ ಹಿಡ್ಕೊಂಡು ಆತನ ಕಾರ್ಯಕರ್ತರು ಎಲ್ಲ ಕಡೆ ಮೆರವಣಿಗೆ ಮಾಡುವ ಸಂದರ್ಭದಲ್ಲಿ PraveshVerma ಏನು ಮಾಡ್ತಾರೆ ಅಂದರೆ ತನ್ನ ಕಟೌಟನ್ನು ಕೆಳಗಿಳಿಸ್ತಾರೆ. ಇಳಿಸಿ ನರೇಂದ್ರ ಮೋದಿ ಅವರ ಕಟೌಟ್ ಇಟ್ಕೊಂಡು ಮೆರವಣಿಗೆಯನ್ನು ಮುಂದುವರಿಸ್ತಾರೆ. ಅಮಿತ್ ಶಾ ಅವ್ರನ್ನ ಬರ್ಲಿಕ್ಕೆ ಹೇಳ್ತಾರೆ ಭೇಟಿಯಾಗುವಂತ. ಗೆದ್ದ ತಕ್ಷಣ ನೇರವಾಗಿ ಅಮಿತ್ ಶಾ ಅವ್ರನ್ನ ಹೋಗಿ ಭೇಟಿಯಾಗಿ ಬರ್ತಾರೆ PraveshVerma. ಭೇಟಿಯಾಗ ಬಂದ ಮೇಲೆ ಅವ್ರ ಮುಖದ ಮೇಲೆ ಇದ್ದಂಥ ನಗುವನ್ನು ನೋಡಿದರೆ ಬಹುಶಃ ಈತನೇ ಮುಖ್ಯಮಂತ್ರಿ ಅಭ್ಯರ್ಥಿ ಆಗಬಹುದಾ, ಈತನೇ ಮುಖ್ಯಮಂತ್ರಿ, ಸಂಭಾವ್ಯ ಮುಖ್ಯಮಂತ್ರಿ ಈತನೇ ಆಗ್ತಾನೆ, ನಿಯೋಜಿತ ಮುಖ್ಯಮಂತ್ರಿ ಈತನ ಅನ್ನುವಂಥ ಅನುಮಾನ ಕಾಡುವ ರೀತಿಯಲ್ಲಿ ಆತನ ವರ್ತನೆ ಇರುತ್ತೆ. ಆದರೆ ಒಂದಂತೂ ದಿಟ ಏನಂದರೆ, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಯಾವತ್ತೂ ಅಚ್ಚರಿಯನ್ನೇ ಕೊಟ್ಟದ್ದು. ಒಂದೊಂದಾಗಿ ನಿಮ್ಗೆ ಹೇಳ್ತೇನೆ. ಮೊದಲನೇದಾಗಿ ನೀವು ಮಧ್ಯಪ್ರದೇಶದ ಚುನಾವಣೆ ಬಂದ ನಡೆದ ಸಂದರ್ಭದಲ್ಲಿ ನೋಡಿ, ಮಧ್ಯಪ್ರದೇಶದಲ್ಲಿ ಯಾರು ಮುಖ್ಯಮಂತ್ರಿ ಅಭ್ಯರ್ಥಿ ಯಾರಿಗೂ ಗೊತ್ತಿಲ್ಲ. ಕುರ್ಚಿ ಹಾಕ್ಕೊಂಡು ಹಿಂದಿನ ಕುರ್ಚಿಯಲ್ಲಿ ಕೂತಿರುವಂಥ ಮೋಹನ್ ಯಾದವ್ನ ಕರ್ಕೊಂಬಂದು ಮುಖ್ಯಮಂತ್ರಿ ಮಾಡಿಬಿಡ್ತಾರೆ ಮಧ್ಯಪ್ರದೇಶದಲ್ಲಿ. ಅದಾದ ಮೇಲೆ ರಾಜಸ್ಥಾನ್ ತೆಗೆದುಕೊಳ್ಳಿ, ಭಜನ್ ಲಾಲ್ ಶರ್ಮಾನನ್ನು ಮುಖ್ಯಮಂತ್ರಿ ಮಾಡ್ತಾರೆ. ಛತ್ತೀಸ್ಗಢ ತೆಗೆದುಕೊಳ್ಳಿ, VishnudebSai ಅವರನ್ನು ಮುಖ್ಯಮಂತ್ರಿ ಮಾಡ್ತಾರೆ. ಅಂದರೆ ಈ ಮಹಾರಾಷ್ಟ್ರದ ಚುನಾವಣೆಯನ್ನು ಹೊರ ಚುನಾವಣೆಯನ್ನು ಹೊರತುಪಡಿಸಿದರೆ ದೇವೇಂದ್ರ ಫಡ್ನವೀಸ್ ಮುಂಚೆ ಗೊತ್ತಿರುವಂಥ ಅಭ್ಯರ್ಥಿಯಾಗಿದ್ದರು, ಅವರನ್ನೇ ಮುಖ್ಯಮಂತ್ರಿ ಅಂತ ನಾವೆಲ್ಲ ತೀರ್ಮಾನ ಮಾಡಿ ಆಗಿತ್ತು ಜನ ಅನ್ನೋದು ಬಿಟ್ಟರೆ ಬಾಕಿ ಎಲ್ಲ ಕಡೆ ಇದ್ದಕ್ಕಿದ್ದ ಹಾಗೆ ಅಚ್ಚರಿಯ ಅಭ್ಯರ್ಥಿಯನ್ನು ತೋರಿಸಿದ್ದು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ. ಇದೇ ಸಂಪ್ರದಾಯವನ್ನು ದಿಲ್ಲಿಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾರೆ ಅನ್ನೋದು ಸದ್ಯಕ್ಕೆ ಇರುವಂಥ ಪ್ರಶ್ನೆ.
ಹಾಗಾದರೆ ಈ ಪ್ರವೇಶ್ ವರ್ಮನ ಹಿನ್ನೆಲೆ ಏನು ಅಂತ ಒಂದೇ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಈತ ಎರಡು ಸಾವಿರದ ಹದಿಮೂರರ ನಂತರ ನಡೆದಂಥ ಚುನಾವಣೆ, ಎರಡು ಸಾವಿರದ ಹದಿನಾಲ್ಕಕ್ಕಿದ್ದ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ನಿಂತಿದ್ದು, ಎರಡು ಸಾವಿರದ ಹದಿಮೂರರಲ್ಲಿ ಮೆಹರೋಲಿ ಅನ್ನುವಂಥ ವಿಧಾನಸಭಾ ಕ್ಷೇತ್ರದಿಂದ ಚುನಾವಣೆ ನಿಂತಿದ್ದು. ಈತ ನಿಂತು ಗೆದ್ದಿರ್ತಾರೆ ವಿಧಾನಸಭಾ ಚುನಾವಣೆಯಲ್ಲಿ. ಅದಾದಮೇಲೆ ಎರಡು ಸಾವಿರದ ನಾಲ್ಕು ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭೆ ದಿಲ್ಲಿ ಪಶ್ಚಿಮದಿಂದ ಚುನಾವಣೆಗೆ ನಿಂತು ಗೆದ್ದಿರ್ತಾರೆ. ದಿಲ್ಲಿಯ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಸೋತಿರುವಂಥ ಉದಾಹರಣೆಗಳೇ ಇಲ್ಲ ಲೋಕಸಭಾ ಚುನಾವಣೆಯಲ್ಲಿ. ಏಳಕ್ಕೆ ಏಳು ಸ್ಥಾನಗಳನ್ನು ಗಿಟ್ಟಿಸಿಕೊಂಡದ್ದು ಯಾವುದಾದ್ರೂ ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿ. ಹೀಗಾಗಿ ಈತ ಖಚಿತವಾದ ಅಭ್ಯರ್ಥಿ ಅನ್ನುವಂಥ ಕಾರಣಕ್ಕೋಸ್ಕರ ಪ್ರತಿ ಬಾರಿ ಈತನಿಗೆ ಟಿಕೆಟ್ ಸಿಗ್ತಾ ಇರುತ್ತೆ, ಸಾಹಿಬ್ ಸಿಂಗ್ ವರ್ಮಾ ಅವರ ಪುತ್ರನಿಗೆ. ಹಾಗೆ ನಿರಂತರವಾಗಿ ಗೆಲುವನ್ನು ಕಂಡುಕೊಂಡು ಬಂದಿರುವಂಥ ಅಭ್ಯರ್ಥಿಗೆ ಈ ಬಾರಿ ಮುಖ್ಯಮಂತ್ರಿ ಮಾಡ್ತಾರ ಅನ್ನೋದು ಮೊದಲೇ ಈಗಿರುವಂಥ ಸದ್ಯಕ್ಕೆ ಪ್ರಶ್ನೆ. ಅದಾದಮೇಲೆ ಬೇರೆ ಯಾರ ಅವಕಾಶ ಇದೆ ಅಲ್ಲಿ? ಕಪಿಲ್ ಮಿಶ್ರಾಗ್ ಭಾಳ ದೊಡ್ಡ ಮಟ್ಟದ ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ. ಏಕೆಂದರೆ ಕರ್ವಾಲ್ ನಗರ್ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಈತ ನಿನ್ನೆ ಗೆದ್ದಿರೋದು ಕಪಿಲ್ ಮಿಶ್ರಾ. ಕಪಿಲ್ ಮಿಶ್ರಾ ಹಿಂದುತ್ವದ ಪ್ರಖರ ಸಂಕೇತ ಆಯ್ತು. ಎರಡು ಸಾವಿರದ ಇಪ್ಪತ್ತರ ದಂಗೆ ಆಯ್ತಲ್ಲ, ಆ ಸಂದರ್ಭದಲ್ಲಿ ಈತನ ಹೇಳಿಕೆಯಿಂದಾಗಲೇ ದಂಗೆ ಶುರುವಾಯಿತು ಅಂತ ಬಹಳ ದೊಡ್ಡ ಮಟ್ಟದಲ್ಲಿ ಬಿಂಬಿಸಲಾಯಿತು ಕಪಿಲ್ ಮಿಶ್ರಾನ ಹೇಳಿಕೆಯಿಂದಾಗಿ. ಈತ ಹಿಂದೂಗಳನ್ನು ಒಗ್ಗೂಡಿಸುವುದರಲ್ಲಿ, ಹಿಂದುತ್ವದ ಪರವಾಗಿ ಹೋರಾಟ ಮಾಡುವುದರಲ್ಲಿ ಬಹಳ ದೊಡ್ಡ ಮಟ್ಟದ ಹೆಸರು ದಿಲ್ಲಿಯಲ್ಲಿ ಕಪಿಲ್ ಮಿಶ್ರಾ. ವಯಸ್ಸಿದೆ, ಜೊತೆಗೆ ಹೋರಾಟ ಮಾಡುವಂಥ ಕೆಚ್ಚಿದೆ, ಈತನು ಕೂಡ ಆದ್ರೆ ಆಗಬಹುದು ಅಂತ. ಇನ್ನೊಂದು ಅವಕಾಶ ಯಾರಿಗಿದೆ? ಅರವಿಂದರ್ ಸಿಂಗ್ ಲವ್ಲಿಗೆ. ಏನಾಗಿದೆ ಭಾರತೀಯ ಜನತಾ ಪಾರ್ಟಿಯಲ್ಲಿ? ಪಂಜಾಬದಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾವುದೇ ಅಸ್ತಿತ್ವವಿಲ್ಲ. ದಿಲ್ಲಿಯಲ್ಲಿ ನಿರ್ಣಾಯಕವಾದಂಥ ಜನ ಯಾರಾದರೂ ಇದ್ದರೆ ಸಿಖ್ ಮತಗಳಲ್ಲಿ. ಆಮೇಲೆ ಸಿಖ್ಖರಿಗೆ ಕಾಂಗ್ರೆಸ್ಸಿಂದ ತುಂಬ ಅನ್ಯಾಯ ಆಗಿದೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಇಂದಿರಾ ಗಾಂಧಿಯವರ ಹತ್ಯೆಯ ನಂತರ ಭಾಳ ದೊಡ್ಡ ಮಟ್ಟದಲ್ಲಿ ಬರ್ಬರವಾಗಿ ಹತ್ಯೆ ಮಾಡಲಾಯಿತು ಸಿಖ್ಖರನ್ನು. ಸಿಖ್ಖರ ಸ್ಥಿತಿ ಹೇಗೆ ಬಂತು ಅಂತಂದ್ರೆ, ಪರಿಸ್ಥಿತಿ ಹೇಗಿತ್ತು ಅಂತಂದರೆ, ಅವರು ತಮ್ಮ ಪಗಡಿ ಏನಿದೆಯಲ್ಲ ಅದರಲ್ಲಿದ್ದಂಥ ಕೇಶವನ್ನು ಕತ್ತರಿಸಿಕೊಂಡು ಬೇರೆ ಧರ್ಮೀಯರ ಹಾಗೆ ಓಡಾಡುವಂಥ, ಕದ್ದು ಓಡಾಡುವಂಥ ಪರಿಸ್ಥಿತಿಗೆ ಬಂದಿತ್ತು ಅವರ ಪರಿಸ್ಥಿತಿ. ಹೀಗಾಗಿ ಯಾವ ನಿರ್ಣಾಯಕವಾದಂಥ ಸಿಖ್ಖರ ಮತಗಳಿದಾವೆ, ಸಿಖ್ ಜನತೆ ಇದೆಯೋ ಅವರಿಗೆ ಅವರಿಗೆ ಒಂದು ಪ್ರಾತಿನಿಧ್ಯವನ್ನು ಕೊಡಲಿಕ್ಕೆ ನರೇಂದ್ರ ಮೋದಿ ಅವರಿಗೆ ಸಾಧ್ಯವಾಗಿಲ್ಲ. ಪಂಜಾಬ್ದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ಹಿಡಿದಿಲ್ಲ. ಅಕಾಲಿ ದಳದ ಜೊತೆಗಿತ್ತು, ಅಕಾಲಿ ದಳ ಇವತ್ತು ಹೇಳದೆ ಹೆಸರಿಲ್ಲದೆ ಹೊರಟೋಗಿದೆ. ಇನ್ನು ಅಲ್ಲಿ ಪಂಜಾಬದಲ್ಲಿ ಆಮ್ ಆದ್ಮಿ ಪಕ್ಷದ ಸರ್ಕಾರ ಇದೆ. ಅದಾದಮೇಲೆ ಎರಡನೇ ಸ್ಥಾನದಲ್ಲಿ ಮತ್ತೆ ಯಾವತ್ತೂ ಕಾಂಗ್ರೆಸ್ ಬಂದಿಲ್ಲತ್ತೆ, ಕಾಂಗ್ರೆಸ್ಸನ್ನು ಸೋಲಿಸಿ ಆಮ್ ಆದ್ಮಿ ಪಕ್ಷ ಬಂದಿದೆ. ಭಾರತೀಯ ಜನತಾ ಪಾರ್ಟಿ ಸದ್ಯಕ್ಕೆ ಅಲ್ಲಿ ಯಾವುದೇ ರೀತಿಯಾದಂಥ ದೊಡ್ಡ ಮಟ್ಟದ ಯಾವುದೇ ಕ್ರಾಂತಿಯನ್ನು ಮಾಡುವ ಸ್ಥಿತಿಯಲ್ಲಿಲ್ಲ. ಹೀಗಾಗಿ ಸಿಖ್ಖರಿಗೆ ಒಂದು ಪ್ರಾತಿನಿಧ್ಯವನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡಿದರೆ ಈ ಅರವಿಂದರ್ ಸಿಂಗ್ ಲವ್ಲಿ ಬಂದು ನಿಲ್ಲುವ ಸಾಧ್ಯತೆ ಇರುತ್ತೆ. ಅದು ಬಿಟ್ಟರೆ ಮೊದಲಿಂದ ನಾವು ಚುನಾವಣೆ ಪ್ರಾರಂಭದಿಂದ ಹೇಳಿದ ಹೆಸರು ಬಾನ್ಸುರಿ ಸ್ವರಾಜ್, ಸುಷ್ಮಾ ಸ್ವರಾಜ್ ಅವರ ಪುತ್ರಿ. ಸುಷ್ಮಾ ಸ್ವರಾಜ್ ಅವರು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಐವತ್ತೆರಡು ದಿವಸಗಳ ಕಾಲ ಮುಖ್ಯಮಂತ್ರಿಯಾಗಿದ್ದರು ದಿಲ್ಲಿಯಲ್ಲಿ. ಉಳ್ಳಾಗಡ್ಡಿ ರೇಟ್ ಜಾಸ್ತಿ ಅನ್ನುವಂಥ ಕಾರಣಕ್ಕೋಸ್ಕರ ಸರ್ಕಾರವನ್ನು ಕೆಡವಿದ್ದಾರೆ ದಿಲ್ಲಿಯ ಜನ, ನೆನ್ಪಿಟ್ಕೊಳ್ಳಿ.
ಆ ಸಂದರ್ಭದಲ್ಲಿ ಸುಷ್ಮಾ ಸ್ವರಾಜ್ದು ತಪ್ಪೇ ಇರಲಿಲ್ಲ, ಆದರೂ ಕೂಡ ಅವರು ಚುನಾವಣೆಯಲ್ಲಿ ಸೋಲ್ಬೇಕಾಗತ್ತೆ. ಅದಾದಮೇಲೆ ಬಾನ್ಸುರಿ ಸ್ವರಾಜ್ ಸುಪ್ರೀಂ ಕೋರ್ಟ್ನ ಅಡ್ವೊಕೇಟು, ಭಾರತೀಯ ಜನತಾ ಪಾರ್ಟಿಯ ಒಳ್ಳೆ ಪ್ರಬಲವಾದಂಥ ವಕ್ತಾರೆ. ಹೀಗೆಲ್ಲ ಇದ್ದಾಗ ಒಬ್ಬ ಮಹಿಳಾ ಅಭ್ಯರ್ಥಿಗೆ ಕೊಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಏನಾದರೂ ಬಂದರೆ ಈ ಬಾನ್ಸುರಿ ಸ್ವರಾಜ್ಗೂ ಸಾಧ್ಯತೆ ಇರುವಂಥ ಬೇಕಾದಷ್ಟು ಅವಕಾಶಗಳಿದೆ. ನೂಪುರ್ ಶರ್ಮಾ ಅವ್ರನ್ನ ಈ ಬಾರಿ ನಾವು ಪ್ರಾರಂಭದಿಂದ ಅವ್ರಿಗೊಂದು ಟಿಕೆಟ್ ಇರುತ್ತೆ ಅಂತ ನಿರೀಕ್ಷೆ ಮಾಡಿದ್ವಿ. ನೂಪುರ್ ಶರ್ಮಾ ಅವ್ರನ್ನ ಇನ್ನೂ ಇವರು ಮುಖ್ಯವಾಹಿನಿಗೆ ಬಿಡ್ತಾ ಇಲ್ಲ ಭಾರತೀಯ ಜನತಾ ಪಾರ್ಟಿ. ಬಹುಶಃ ಅವರ ಭದ್ರತೆಯ ಕಾರಣ ಇರಬಹುದು, ಅಥವಾ ಈ ಬಾರಿ ಹಿಂದುತ್ವ ವರ್ಸಸ್ ಮುಸಲ್ಮಾನರು ಅನ್ನುವಂಥ ಯಾವುದೇ ರೀತಿಯಾದಂಥ ನರೇಟಿವನ್ನು ದಿಲ್ಲಿಯ ಚುನಾವಣೆಯಲ್ಲಿ ಮಾಡಲಿಲ್ಲ. ಕೇವಲ ಮತ್ತು ಕೇವಲ ಅಭಿವೃದ್ಧಿಯ ಮೇಲೆ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರ ಭ್ರಷ್ಟತೆಯ ಭ್ರಷ್ಟತೆಯ ಆಧಾರದ ಮೇಲೆ ನಡೆದಂಥ ಚುನಾವಣೆ ಈ ಬಾರಿ. ಅರವಿಂದ್ ಕೇಜ್ರಿವಾಲ್ ಅವರ ಆಡಳಿತ ವಿರೋಧಿಯಲ್ಲಿ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರ ಮುಖವಾಡದ ರಾಜಕಾರಣ ಎರಡೇ ಈ ಬಾರಿ ಇಶ್ಯೂಗಳಾದವೇ ವಿನ ಬಟೋಗೆ ಅಥವಾ ಕಟೋಗೆನೂ ಆಗಲಿಲ್ಲ, ಅಥವಾ ಹಿಂದುತ್ವದ ಪ್ರಖರತೆಯಿಂದನೂ ಮತ ಮತಗಳು ಒಗ್ಗೂಡಿದ್ದು ಅಂತ ಯಾರಾದರೂ ಹೇಳಿದ್ ನಾನು ಅದನ್ನು ಒಪ್ಲಿಕ್ಕೆ ತಯಾರಿಲ್ಲ. ಜಾಟ ಮತಗಳು ಭಾಳ ಪ್ರಮುಖವಾದ ಅಂಶಗಳಾದವು ಈ ಬಾರಿಯ ಚುನಾವಣೆಗೆ. ಒಟ್ಟಿನಲ್ಲಿ ದಿಲ್ಲಿಯ ಚುನಾವಣೆ ಇಡೀ ದೇಶದ ಚುನಾವ ಒಟ್ಟು ವ್ಯವಸ್ಥೆಯ ತುತ್ತ ತುದಿಯಲ್ಲಿ ನಿಂತು ದಿವ್ಯ ಶೃಂಖಲೆಯಾಗಿ ಹೊರಹೊಮ್ಮಿದಂಥ ಫಲಿತಾಂಶ ಅಂತ ನನಗನ್ಸುತ್ತೆ. ಒಟ್ಟಿನಲ್ಲಿ ಈ ಬಾರಿಯ ದಿಲ್ಲಿಯ ಚುನಾವಣೆ ಇದೆಯಲ್ಲ, ಇಡೀ ದೇಶದ ಸಂಚಲನೆಯನ್ನು ಉಂಟು ಮಾಡೋದರಲ್ಲಿ ಪ್ರಮುಖ ಪಾತ್ರ ವಹಿಸಿದಂತೂ ನೂರಕ್ಕೆ ನೂರರಷ್ಟು ದಿಟ್ಟ. ಯಾರಾಗ್ತಾರೆ ಮುಖ್ಯಮಂತ್ರಿ ಕಾದ್ ನೋಡೋಣ. ಇನ್ನು ಒಂದೆರಡು ದಿನಗಳಲ್ಲಿ ಹೆಸರು ಹೊರಬರಲಿದೆ. ನಮ್ಮ ಈ ಪಟ್ಟಿ ಯಾವುದಾದ್ರೂ ಹೆಸರು ಬರುತ್ತಾ ಕಾದು ನೋಡಿ ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.